ರಾಜಕಾರಣದಲ್ಲಿ ಮತ್ತೆ ಚಾನ್ಸಸ್ ಇದೆ ನಿಮ್ಗೆ. ಅಧಿಕಾರ ಬಂದಿರೋದನ್ನ ಮತ್ತೆ ಬೇರೆಯವರಿಗೆ ಬಿಟ್ಕೊಟ್ಬಿಟ್ಟಿದ್ದೀರಿ. ಮುಂದೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರು ತುಂಬಾ ಸಕ್ಸಸ್ ಆಗುವಂತ ಯೋಗ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೀವೇನ್ ಅನ್ಕಂತೀರ ಕೆಲಸ ಆಗುತ್ತೆ. ನಿಮ್ಮಿಂದ ಪಡೆದಿರೋರು ಹೆಚ್ಚು ಉಪಯೋಗನ, ನಿಮ್ಮಿಂದ ಉಪಯೋಗ ಪಡ್ಕೊಂಡು ದೂರ ಆಗೋಗೋರೆ. ಮತ್ ನಿಮ್ ಜೊತೆಲಿದ್ದವ್ರು ಹಿಂಬಾಲಕರೆಲ್ಲ ಯಾವ್ದೇ ಇವತ್ತು ದೊಡ್ಡ ಮಟ್ಟಕ್ಕೆ ಮಿನಿಸ್ಟ್ರುಗಳು ಸಾಕಷ್ಟು ಜನಕ್ಕೆ ನಿಮ್ ಕೈಲಾದ ಸಹಾಯ ಮಾಡಿ ನೀವು ಸೋತಿದ್ದೀರಿ. ಆದ್ರೆ ಸೋತ್ ಜಾಗದಲ್ಲೇ ಗೆಲ್ಬೇಕು ಅಂತ ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡ್ತೀರಿ, ಆದ್ರೆ ಯಶಸ್ ಸಿಕ್ತಿಲ್ಲ. ಇನ್ನೇನ್ ಖಂಡಿತ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ ಜೀವನನ ಬದಲಾವಣೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರೊಳಗಡೆ ಒಳ್ಳೆ ಸ್ಥಾನಮಾನ ಸಿಗುತ್ತೆ ನಿಮ್ಗೆ. ನೀವೇನು ಎಕ್ಸ್ಪೆಕ್ಟೇಷನ್ ಇಡಕ್ಕಿಲ್ಲ, ಆ ಮಟ್ಟಕ್ಕೆ ಹೋಗ್ತತೆ. ಕರೆಕ್ಟಾಗಿ ಇನ್ನು ಹದಿನೆಂಟು ತಿಂಗಳಲ್ಲಿ ನಿಮ್ ಸ್ವಂತ ಮನೆ ಯೋಗ ಇದೆ. ಅಂದ್ರೆ ನಿಮ್ಗೆ ನೀವೇ ಸ್ವತಃ ನೀವು ಯಾವ ಟೇಸ್ಟಿಂಗ್ ಪ್ರಕಾರ ಮನೆಯಲ್ಲಿ ಇರಬೇಕು ಅನ್ನೋದು ನಿಮ್ದೊಂದು ಥಾಟ್ಸ್ ಇದೆ. ಅದಾಗುತ್ತೆ ಅನ್ನೋ ತೋರಿಸುತ್ತೆ ಸೂಚನೆ. ಹೆಂಗಿದೆಯೋ ಗೊತ್ತಿಲ್ಲ.
ಆಶೀರ್ವಾದ ಗುರುಗಳೇ.
ಅದಿದೆ. ನೀವು ಕವಡೆ ಹಾಕಿದ್ದ ಶಾಸ್ತ್ರದ ಪ್ರಕಾರ ನೋಡಕ್ ಹೋದ್ರೆ ನಿಮ್ಮ ಹೆಸರಿನ ಪ್ರಕಾರ ನಿಮ್ಮ ಛಾಯೆಯಲ್ಲಿ ಒಂದು ಮಿನಿಸ್ಟರ್ ಆಗ್ಬೇಕಿತ್ತು ಅಂತ ಪದವಿನೇ ನಿಮ್ಮನ್ನ ಮುಂದೊಟ್ಟಾಗೈತೆ.
ನಾ- ನಾವೇ ತ್ಯಾಗ ಮಾಡಿರೋದು.
ಅದೇ ಬೇರೆಯವರಿಗೆ.